ನಮಸ್ಕಾರ, social tv ಇದು ಸಮಾಜದ ಧ್ವನಿ. ನಾನು ಉಮಾ. ಗೊರವನಹಳ್ಳಿ ಮಹಾಲಕ್ಷ್ಮಿ ಉತ್ಸವ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಗೊರವನಹಳ್ಳಿ ಮಹಾಲಕ್ಷ್ಮೀ ದೇವತಾಯಿ ನಮೋ ನಮಃ.
ಆತ್ಮೀಯ ವೀಕ್ಷಕರೇ, ಬೆಂಗಳೂರು ವಿದ್ಯಾರ್ಥಿ ಮತ್ತು ಯುವ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಬೆಂಗಳೂರಿನ ರಾಜಾಜಿನಗರದ ಗಾಯತ್ರಿ ನಗರದಲ್ಲಿ ಆಯೋಜಿಸಿದಂತಹ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಿಯ ಉತ್ಸವ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕಳೆದ ಶುಕ್ರವಾರದಿಂದ ಇವತ್ತು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಈ ದಿನದವರೆಗೂ ನಾಲ್ಕು ದಿನದ ಅದ್ಧೂರಿ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಇಲ್ಲಿ ಆಯೋಜಿಸಲಾಗಿತ್ತು. ಗೊರವನಹಳ್ಳಿ ಮಹಾಲಕ್ಷ್ಮಿಯನ್ನ ಪ್ರತಿಷ್ಠಾಪಿಸಿ ಎಲ್ಲ ಮುಖ್ಯ ಬೀದಿಗಳಲ್ಲಿ ತಾಯಿಯ ಒಂದು ಪೂಜಾ ಕೈಂಕರ್ಯಗಳನ್ನು ಮಾಡ್ಕೊಂಡು ಬಂದು ಸೀತಾರಾಮ ಕಲ್ಯಾಣೋತ್ಸವ, ಲಕ್ಷ ದೀಪೋತ್ಸವ ಹಾಗೆ ಎಲ್ಲ ರೀತಿಯ ಪೂಜಾ ವಿಧಿವಿಧಾನಗಳನ್ನು ಮಾಡಿ ಇವತ್ತು ಕೊನೆಯ ದಿನ ತಾಯಿಯನ್ನ ಬೀಳ್ಕೊಡುವಂತಹ ಸಮಯ. ಅನೇಕ ಭಕ್ತಾದಿಗಳು ಭಾಗವಹಿಸಿ ತಾಯಿಯ ದರ್ಶನ ಭಾಗ್ಯ ಪಡೆದು ತಮ್ಮ ಎಲ್ಲ ಸೇವಾರ್ಥಗಳನ್ನ ಮಾಡಿ ಕೃತಾರ್ಥರಾಗಿದ್ದಾರೆ. ಈ ಒಂದು ಗೊರವನಹಳ್ಳಿ ಮಹಾಲಕ್ಷ್ಮಿ ಉತ್ಸವದಲ್ಲಿ ಅನೇಕ ಮಂದಿ ಭಕ್ತಾದಿಗಳು ಭಾಗವಹಿಸಿ ತಾಯಿ ಮಹಾಲಕ್ಷ್ಮಿಯ ದರ್ಶನ ಭಾಗ್ಯ ಪಡೆದು ಕೃತಾರ್ಥರಾಗಿದ್ದಾರೆ. ಬನ್ನಿ, ಅವರವರ ಮನಸ್ಸಿನ ಮಾತುಗಳು, ತಾಯಿಯ ಅವರ ಭಕ್ತಿಯ ಒಂದು ವಿವೇಚನೆಗಳೇನಿದೆ ಆ ಮಾತುಗಳಲ್ಲಿ ಕೇಳೋಣ.
ನಮಗೆ ಇಲ್ಲಿಂದ ಹದಿನೈದು ವರ್ಷದಿಂದ ಇಲ್ಲಿವರೆಗೂ ಈ ಗಾಯತ್ರಿ ನಗರದಲ್ಲಿ ಗೊರವನಹಳ್ಳಿ ಮಹಾಲಕ್ಷ್ಮಿಯನ್ನು ತರೋದ್ರಿಂದ ತುಂಬ ಅದ್ಧೂರಿಯಾಗಿ ನಡೀತಿರುತ್ತೆ. ವರ್ಷಕ್ಕೊಂದು ಹೋಮಗಳು ವರ್ಷ ವರ್ಷ ಒಂದೊಂದು ಥರ ಮಾಡಿಸ್ತಾ ಇದ್ದಾರೆ. ಅದರಿಂದ ನಮಗೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ಜನನೂ ಹಂಗೆ ಸಹಕರಿಸ್ತಾ ಇದ್ದಾರೆ. ಇಲ್ಲಿ ಅಭಿವೃದ್ಧಿ ಮತ್ತು ಕಲಾ ಸಂಘದ ಅಭಿವೃದ್ಧಿಗಳಿಂದ ತುಂಬ ಇದರಿಂದ ನಡೀತಿರೋದರಿಂದ ನಮಗೆಲ್ಲ ತುಂಬ ಖುಷಿ. ಆದ್ದರಿಂದ ನಾವು ಅವರಿಗೆ ಸಹಕರಿಸ್ಕೊಂಡು ಹಿಂಗೆ ಮುಂದುವರ್ಸ್ಕೊಂಡು ಬರ್ತಾಯಿದ್ದೀವಿ. ಹಿಂಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದುವರ್ಸ್ಕೊಂಡು ಬರಬೇಕು ಅಂತ ವಿನಂತಿಯಿಂದ ಕೇಳ್ಕೊತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇದು ಹದಿನೈದನೇ ವರ್ಷದ ಗೊರವನಹಳ್ಳಿ ಮಹಾಲಕ್ಷ್ಮಿ ಉತ್ಸವ ನಡೀತಾ ಇದೆ. ಎಲ್ ಜಗದೀಶ್ ಅವ್ರ ನೇತೃತ್ವದಲ್ಲಿ ಇಡೀ ರಾಜಾಜಿನಗರ್ ಗಾಯತ್ರಿ ನಗರ್ ತಂಡದ ಎಲ್ಲ ಯುವಕರು ಸೇರಿ ನಡೆಸ್ತಾ ಇರುವಂಥ ಕಾರ್ಯಕ್ರಮ ಇದು. ಲಾಸ್ಟ್ ಫಿಫ್ಟೀನ್ ಇಯರ್ಸಿಂದ ಆಗ್ತಾ ಇದೆ. ಪ್ರತಿ ವರ್ಷ ಆ, ಬೇರೆ ಬೇರೆ ರೀತಿಯಾದ ಹೋಮ, ಯಾಗ, ಹವನಗಳನ್ನ ಮಾಡ್ಕೊಂಬಂದು ಈ ವರ್ಷ ರಾಮತಾರಕ ಯಾಗ ಮತ್ತು ಲಕ್ಷ ದೀಪೋತ್ಸವ ನಡೆದಿದೆ.
ಅದ್ರ ಜೊತೆಗೆ ಶುಕ್ರವಾರ, ಶನಿವಾರ, ಭಾನುವಾರ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಶನಿವಾರ ಅನ್ನದಾನ ನಡೆಯುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಭಾಗವಹಿಸ್ತಾರೆ. ಆ, ಇದು ವರ್ಷದಿಂದ ವರ್ಷಕ್ಕೆ ವಿಭಿನ್ನವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಆ, ಇಡೀ ಸಂಘದವರು. ಸೊ ನನ್ನ ಪ್ರಕಾರ ಇದು ಆ, ಈ ರೀತಿಯಾದ ಉತ್ಸವ ನಾನು ಎಲ್ಲೂ ನೋಡಿಲ್ಲ. ಅನ್ಯಮ್ಮ ತುಂಬ ಕಡೆ ಕೂರಿಸ್ತಾರೆ ಗೊರವನಹಳ್ಳಿ ಲಕ್ಷ್ಮಿ ಕೂಡ. ಇಲ್ಲಿ ತುಂಬ ವಿಭಿನ್ನವಾಗಿ ಕೂರಿಸ್ತಾರೆ ಮತ್ತು ಕೂರಿಸೋ ಒಂದು ಉದ್ದೇಶನೂ ಕೂಡ ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾರೆ. So I think that is very unique in that perspective. So kudos to the entire team and thank you to the Socials channel ಇವತ್ತು ಬಂದು ನಮ್ಮನ್ನ ಈ ಇಡೀ ಇವೆಂಟ್ನ ಕವರ್ ಮಾಡಿರೋದಕ್ಕೋಸ್ಕರ thank you so much.
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಈ ದಿನ ಅಮ್ಮನವರ ಬೀಳ್ಕೊಡುಗೆ ಸಮಾರಂಭ ನಡೀತಾ ಇದೆ. ಹದಿನೈದನೇ ವರ್ಷದ ಗೊರವನಹಳ್ಳಿ ವರಮಹಾಲಕ್ಷ್ಮಿ ಅಮ್ಮನವರ ಉತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಅಧ್ಯಕ್ಷರಾದಂಥ ಎಲ್ ಜಗದೀಶ್ ಅಣ್ಣರವರ ರವರ ನೇತೃತ್ವದಲ್ಲಿ ಭಾಳ ಅದ್ಭುತವಾಗಿ ಮೂರು ದಿನದಿಂದ ಕಾರ್ಯಕ್ರಮಗಳು ರಸವತ್ತಾಗಿ ಮತ್ತು ಯಶಸ್ವಿಯಾಗಿ ಜರುಗಿದೆ. ಮೊದಲೇ ದಿನ ಸೀತಾರಾಮ ಕಲ್ಯಾಣೋತ್ಸವ ಪಟ್ಟಾಭಿಷೇಕ ನಡೀತು. ಮತ್ತು ಅಮ್ಮನವರನ್ನು ವಿಶೇಷವಾಗಿ ಲಕ್ಷಾಂತರ ಮಂದಿ ಮೂರು ದಿನದಿಂದ ದರ್ಶನವನ್ನು ಮಾಡಿದ್ದಾರೆ. ಮತ್ತು ಲೋಕ ಕಲ್ಯಾಣಕ್ಕಾಗಿ ಯಜ್ಞ ಯಾಗಗಳನ್ನು ನೆರವೇರಿಸಲಾಗಿದೆ. ಅದೇ ರೀತಿ ನಮ್ಮ ಸಾಹಿತ್ಯ ಕೂಟದ ಯುವ ಉಪಾಧ್ಯಕ್ಷರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯ ಕುಮಾರ್ ಅವರು ಆಗಮಿಸಿದ್ದಾರೆ. ನಮ್ಮ ವಿಘ್ನೇಶಣ್ಣವರು, ಎಲ್ಲ ನಮ್ಮ ಸ್ನೇಹಿತರು ವಿನಯ್ ಸರು, ಮಾದೇವಣ್ಣವರು, ಮತ್ತು ಹಿತೇಶ್ ಅವರು, ಗಣೇಶ್ ಅವರು, ಎಲ್ಲ ನಮ್ಮ ತುಂಬ ಜನ, ನಮ್ಮ ಶೋಭಾ ಸುಧಾ ಮೇಡಮ್ ಅವರು, ಎಲ್ಲ ತುಂಬ ವಕೀಲರು ಸಹ ಈ ಕಾರ್ಯಕ್ರಮಕ್ಕೆ ಉತ್ಸುಕವಾಗಿ ಭಾಗವಹಿಸಿದ್ದಾರೆ. ಮತ್ತು ರಾಜಕಾರಣಿಗಳು ಭಾಗವಹಿಸಿದ್ದಾರೆ, ಚಲನಚಿತ್ರ ನಟರು ಭಾಗವಹಿಸಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಲೋಕ ಕಲ್ಯಾಣ ಆಗಲಿ ಅಂತೇಳಿ ನಮ್ಮ ಅಧ್ಯಕ್ಷರು ಪ್ರತಿ ವರ್ಷ ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಈ ಒಂದು ಜಗತ್ತಿಗೆ ಒಳ್ಳೆಯದಾಗಲಿ, ಅಮ್ಮನವರ ಆಶೀರ್ವಾದ, ನಮ್ಮ ಮಹಾಲಕ್ಷ್ಮಿಯವರ ಆಶೀರ್ವಾದ ಸದಾ ನಮ್ಮ ಇಡೀ ಕರ್ನ ಕರುನಾಡ ಮೇಲೆ ನಮ್ಮ ಮತ್ತು ಭಾರತದ ಮೇಲೆ, ಭಾರತೀಯರ ಮೇಲೆ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಈಗ ಅಮ್ಮನವರ ಉತ್ಸವ ಬೀಳ್ಕೊಡುಗೆ ಸಮಾರಂಭ ಈಗ ಪ್ರಾರಂಭ ಆಗ್ತಾ ಇದೆ. ಎಲ್ಲರಿಗೂ ಧನ್ಯವಾದಗಳು. ಈಗ ನಮ್ಮ ಕಾರ್ಯಕಾರಿಣಿ ಸಮಿತಿ ಸದಸ್ಯರಂಥ ಕುಮಾರ್ ಅವರು ಹಾಗೂ ಕರ್ನ ಕನ್ನಡದ ಕಟ್ಟಾಳು ಕುಮಾರ್ ಅವರು ಮಾತಾಡ್ತಾರೆ.
ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಭಾಳ ಸಂತೋಷವಾಯಿತು. ಈ ಕಾರ್ಯಕ್ರಮನ ಹದಿನೈದು ವರ್ಷಗಳಿಂದಲೂ ಕೂಡ ಇದೇ ರೀತಿ ಸಡಗರದಿಂದ ಆಚರಿಸ್ತಾ ಇರೋದು ನಮಗೆ ಭಾಳ ಇಷ್ಟವಾದಂಥ ಸಂಗತಿ. ನಮ್ಮ ವಕೀಲರು, ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ಅಧ್ಯಕ್ಷರಾದಂಥ ಜಗಣ್ಣರವ್ರ ಬಗ್ಗೆ ನಮಗೆ ಭಾಳ ಒಂದು ಆತ್ಮವಿಶ್ವಾಸ ಇದೆ. ಅವರು ಇಲ್ಲಿ ಯಾವ ರೀತಿ ಅವರು ಬಡಾವಣೆಗಳಲ್ಲಿ ಈ ಆಡಂಬರಗಳನ್ನ ಆಚರಿಸ್ತಾರೋ ಅದೇ ರೀತಿ ನಮ್ಮ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದಲ್ಲೂ ಕೂಡ ಅದೇ ರೀತಿ ಅದ್ಧೂರಿಯಾಗಿ ಸಡಗರಗಳನ್ನ ಆಚರಿಸ್ತಾರೆ. ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಚೆನ್ನಾಗಿರಲಿ. ಮುಂದಿನ ದಿನಗಳಲ್ಲಿ ಹಲವಾರು ಚುನಾವಣೆಗಳಿಗೆ ಬರ್ತಾರೆ. ಆ ಚುನಾವಣೆಗಳಲ್ಲಿ ಗೆಲುವನ್ನು ಸಾಧಿಸೋ ಮುಖಾಂತರ ಅವ್ರಿಗೆ ಆ ತಾಯಿ ಅಮ್ಮನವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಇಂಥ ಕಾರ್ಯಗಳು ಮಾಡೋದಕ್ಕೆ ಅಂತ ನಾನು ಕೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಕೆಲಸ ನಡೀತಾ ಇದೆ. ಬಟ್ ಅವರು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾರೆ ಅಂತ ಹೇಳಿದರೆ ಆ ದೇವರೇ ಇಲ್ಲಿ ಬಂದಂಗಾಯ್ತು. ನಾನು ಆ್ಯಕ್ಚುಲಿ ಊರಿಗೆ ಹೋಗಿದ್ದೆ, ಬಟ್ ನನಗೆ ಮನಸ್ಸು ತಡೀಲಿಲ್ಲ. ಅದಕ್ಕೆ ಬೇಗ ಗೊರವನಹಳ್ಳಿ ಲಕ್ಷ್ಮಿ ಆಶೀರ್ವಾದ ತಗೊಳ್ಳೋಣ. ನಮ್ಮ ಜಗಣ್ಣ ಮಾಡ್ತಿರೋ ಪೂಜೆ ಅವ್ರ ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇದ್ದಾರೆ, ಅದು ಯಶಸ್ವಿಯಾಗಲಿ, ಅವ್ರಿಗೂ ದೇವರು ಯಾವಾಗಲೂ ಒಳ್ಳೇದು ಮಾಡಲಿ. ನಮ್ಮ ವಕೀಲರಿಗೆ ಒಳ್ಳೇದಕ್ಕೋಸ್ಕರ ಅವರು ತುಂಬ ಕೆಲಸನ ಮಾಡಿದ್ದಾರೆ. ಬಟ್ ಅದರಲ್ಲಿ ಗೊರವನಹಳ್ಳಿ ಲಕ್ಷ್ಮಿ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದು ಒಂದು. ಇಲ್ಲೆಲ್ಲ ನಮ್ಮ ವಕೀಲರು ಬಾಂಧವರಿದ್ದಾರೆ, ನಮ್ಮ ಜಗಣ್ಣನ ಮಿಸಸ್ ಇದ್ದಾರೆ. ಅವರು ಜೊತೆಯಾಗಿ ನಾನು ನೋಡ್ತಾ ಇದ್ದೀನಿ ತುಂಬ ವರ್ಷದಿಂದ, ಯಾವುದೇ ಎಲೆ ಇದಿರ್ಬೋದು ಅವ್ರ ಜೊತೆಗೆ ಹೆಜ್ಜೆಗೆ ಹೆಜ್ಜೆಗೆ ನಡೀತಾ ಇದ್ದಾರೆ. ಅಂಥವ್ರು ಇದ್ಬಿಟ್ರೆ ಮೋಸ್ಟ್ಲಿ ಏನು ಕೆಲಸ ಮಾತ್ರ ಮಾಡ್ಬೋದು ಅನ್ಕೊತೀನಿ. ಗೊರವನಹಳ್ಳಿ ಲಕ್ಷ್ಮಿ ಇಲ್ಲಿ ಯಾರ್ಯಾರು ಆಶೀರ್ವಾದ ಪಡ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ವಕೀಲರಿಗೆ ಎಲ್ಲರಿಗೂ ಒಳ್ಳೇದಾಗಲಿ, ಮತ್ತು ಈ ಜನಕ್ಕೆ ಈ ವಾಸಿ ಇಲ್ಲಿ ಯಾರ್ಯಾರು ಇದ್ದಾರೆ ಗಾಯತ್ರಿ ನಗರ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಎಲ್ಲರಿಗೂ ಧನ್ಯವಾದ. ನಾನು ಈ ಸರಿ ನಮ್ಮ ಸೊಸೈಟಿ ಎಲ್ಲ ವಕೀಲರ ಸಂಘದ ಇದು ಎಲೆಕ್ಷನ್ಗೆ ನಿಲ್ತಾ ಇದ್ದೀನಿ, ಡೈರೆಕ್ಟರ್ ಪೋಸ್ಟಿಗೆ ನಿಲ್ತಾ ಇದ್ದೀನಿ. ದಯವಿಟ್ಟು ನಮ್ಮ ವಕೀಲರು ಬಾಂಧವರೆಲ್ಲ ನನಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ನೀಡಿ ಗೆಲ್ಲಿಸಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಸ್ನೇಹಿತರೆ, ಪ್ರತಿ ವರ್ಷ ನಾವು ವಿಭಿನ್ನವಾಗಿ ಒಂದು ಕಾರ್ಯಕ್ರಮಗಳನ್ನ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಸೀತಾರಾಮ ಕಲ್ಯಾಣೋತ್ಸವ ಜರುಗಿದೆ ಮತ್ತು ರಾಮ ಪಟ್ಟಾಭಿಷೇಕ ನಡೆದಿದೆ. ಹಾಗೆ ನಿನ್ನೆ ಅನ್ನದಾನ ಕಾರ್ಯಕ್ರಮ ನಡೆದಿದೆ. ಪ್ರತಿ ವರ್ಷದ ನಮ್ಮ ಈ ಹೋಮಗಳಲ್ಲಿ ನಾವು ಹೋಮದಕ್ಕಿಂತ ಹೇಳಬೇಕು ಅಂದರೆ ಯಜ್ಞಗಳನ್ನ ಮಾಡಿಕೊಂಡೇ ಬಂದಿರೋದು. ಇಷ್ಟು ವರ್ಷದ ಎಲ್ಲ ಕಾರ್ಯಕ್ರಮಗಳ ಕ್ರಮದಲ್ಲಿ ನಮ್ಮ ರಂಗನಾಥ್ ಶರ್ಮಾ ಅವರು ಅವರ ಶ್ರಮ ಮತ್ತು ಪ್ರತಿ ವರ್ಷ ಒಂದೊಂದು ವಿಭಿನ್ನವಾಗಿ ಒಂದು ಹೋಮಗಳನ್ನ ಪೂಜೆಗಳನ್ನ ನೆರವೇರಿಸ್ತಾರೆ. ಒಂದೊಂದು ರೀತಿ ಒಂದೊಂದು ಲೋಕ ಕಲ್ಯಾಣಾರ್ಥವಾಗಿ ಯಾವ ರೀತಿ ಬೇಕೋ, ಈ ವರ್ಷ ಏನು ಜನಗಳಿಗೇನಾಗಿದೆ, ಕರೋನಾ ಟೈಮಲ್ಲಿ ಯಾವ ಹೋಮ ಮಾಡಬೇಕು, ಅಥವಾ ಈ ಕೆಲವು ಕಾಲ ಸ ಮಿತಿಯಲ್ಲಿ ಪ್ರತಿ ವರ್ಷ ವಿಭಿನ್ನವಾಗಿ ನಮ್ಮ ಈ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ. ಇಷ್ಟು ಒಳ್ಳೆ ಪೂಜೆಗಳು ಪುನಸ್ಕಾರಗಳು ನಡೆಯೋದೇ ಈ ನಮ್ಮ ರಂಗನಾಥ್ ಶರ್ಮಾ ಅವರ ಸೇವೆಯಿಂದ. ಸೊ ಅವ್ರಿಗೂ ಒಳ್ಳೆಯದಾಗಲಿ, ಅವ್ರು ಒಳ್ಳೆ ಕೆಲಸ ಇನ್ನೂ ಮುಂದಕ್ಕೆ ಮಾಡ್ಕೊಂಡು ಹೋಗಲಿ, ನಮಗೆಲ್ಲ ಸಹಕಾರ ಮಾಡಲಿ ಅಂತ ಹೇಳ್ತಾ ಅವ್ರಿಗೆ ಒಂದು ಧನ್ಯವಾದಗಳನ್ನ ತಿಳಿಸ್. ಎಲ್ಲರಿಗೂ ನಮಸ್ಕಾರ. ಇದು ಬೆಂಗಳೂರು ವಿದ್ಯಾರ್ಥಿ ಮತ್ತು ಯುವ ಅಭಿವೃದ್ಧಿ ಸಂಸ್ಥೆಯ ಹದಿನೈದನೇ ವರ್ಷದ ಗೊರವನಹಳ್ಳಿ ಮಹಾಲಕ್ಷ್ಮಿಯ ಉತ್ಸವ. ಸತತವಾಗಿ ನಾಲ್ಕು ದಿವಸದಿಂದ ನಮ್ಮ ಈ ಗೊರವನಹಳ್ಳಿ ಮಹಾಲಕ್ಷ್ಮಿ ತಾಯಿಯ ಉತ್ಸವ ನಡೀತಾ ಇದೆ. ಗುರುವಾರ ಸಂಜೆ ಏಳುವರೆಗೆ ತಾಯಿ ಗೊರವನಹಳ್ಳಿಯಿಂದ ನಮ್ಮ ಗಾಯತ್ರಿ ನಗರದ ಸುಬ್ರಹ್ಮಣ್ಯ ಬಡಾವಣೆಗೆ ಬಂದಿದೆ. ಆ ತಾಯಿಯನ್ನು ಕರ್ಪೂರದ ಆರತಿಯೊಂದಿಗೆ ಇಡೀ ನಮ್ಮ ಬೀದಿಯಲ್ಲಿ ಮೆರವಣಿಗೆಯ ಮೂಲಕ ಆ ತಾಯಿಯನ್ನು ನಾವು ನಮ್ಮ ಈ ಮಂಟಪಕ್ಕೆ ಕರೆತಂದಿದ್ದೇವೆ. ದಿನಾಂಕ ಇಪ್ಪತ್ತೊಂಬತ್ತು ಶುಕ್ರವಾರ ಸಂಜೆ ಐದು ಗಂಟೆಗೆ ಸರಿಯಾಗಿ ಸೀತಾರಾಮ ಕಲ್ಯಾಣೋತ್ಸವ ಮಾಡಿದ್ದೇವೆ. ಸೀತಾರಾಮ ಕಲ್ಯಾಣೋತ್ಸವ ಮಾಡೋ ಉದ್ದೇಶ ಏನು ಅಂತ ಅಂದರೆ, ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ನೆರವೇರ್ತಾ ಇದೆ. ಈ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮದ ಉದ್ದೇಶವಾಗಿ ಈ ವರ್ಷ ನಾವು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಉದ್ದೇಶವಾಗಿ ಈ ವರ್ಷ ನಾವು ಇಲ್ಲಿ ಅಯೋಧ್ಯೆಯಲ್ಲಿ ಮಾಡುವಂಥ ಪ್ರಾಣ ಪ್ರತಿಷ್ಠಾಪನೆಗೆ ನಾವಿಲ್ಲಿ ಸೀತಾರಾಮ ಕಲ್ಯಾಣೋತ್ಸವ ಹಾಗೂ ಶ್ರೀರಾಮ ಪಟ್ಟಾಭಿಷೇಕವನ್ನು ನಾವು ಏರ್ಪಡಿಸಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ವಿಭಿನ್ನವಾಗಿ ನಾವು ಮಾಡಿದ್ದೀವಿ. ಸುಮಾರು ಹನ್ನೊಂದುವರೆವರೆಗೂ ಎಲ್ಲ ಭಕ್ತಾದಿಗಳು, ಸುಮಾರು ಎರಡು ಸಾವಿರ ಭಕ್ತಾದಿಗಳು ಸೀತಾರಾಮ ಕಲ್ಯಾಣೋತ್ಸವವನ್ನು ವೀಕ್ಷಿಸಿ ನಮ್ಮ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿರ್ತಾರೆ. ಹಾಗೆ ಪಟ್ಟಾಭಿಷೇಕದಲ್ಲೂ ಅಷ್ಟೇ ಭಾಳ ಉತ್ತಮವಾಗಿ ಎಲ್ಲ ಕಾರ್ಯಕ್ರಮಗಳು ನೆರವೇರಿದೆ. ದಿನಾಂಕ ಮೂವತ್ತನೇ ತಾರೀಕು ಅಂದರೆ ಶನಿವಾರ ಸುಮಾರು ಆರು ಸಾವಿರದಿಂದ ಏಳು ಸಾವಿರ ಜನಕ್ಕೆ ತಾಯಿಯ ಪ್ರಸಾದನ ವಿನಿಯೋಗಿಸಿದ್ದೀವಿ ನಾವು. ಈ ಪ್ರಸಾದ ಒಂದು ಶ್ರೀರಾಮ ಸೀತಾರಾಮ ಕಲ್ಯಾಣೋತ್ಸವದ ಪ್ರಯುಕ್ತ ಒಬ್ಬಟ್ಟು ಊಟ ಕೂಡ ನಾವು ಹಾಕ್ಸಿದ್ವಿ. ಒಂದು ಅನ್ನದಾನ ಅಂದರೆ ಏನೋ ಒಂದು ರೀತಿಯಲ್ಲಿ ಮಾಡಲ್ಲ, ಒಂದು ಮದುವೆ ಮನೆಗಿಂತನೂ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನೆರವೇರಿದೆ. ಭಾಳ ಸೊಗಸಾಗಿ ಬಾಳೆ ಎಲೆಯಲ್ಲೇ ನಾವು ಪ್ರಸಾದನ, ತಾಯಿಯ ಪ್ರಸಾದವನ್ನು ಬಡಿಸಿದ್ದೇವೆ. ಭಾಳ ಸೊಗಸಾಗಿ ನಡೆದಿದ್ವಿ. ಪ್ರಸಾದದ ಸಮಯದಲ್ಲಿ ಸುಮಾ ವೆಂಕಟೇಶ್ ಅಂತ ಹೇಳಿ ವಿದ್ವಾನ್ ಅವರು ಒಂದು ಸಂಗೀತ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀವಿ. ಸಂಜೆ ಆರೂವರೆಗೆ ಸರಿಯಾಗಿ ಪ್ರೀತಿ ಸೌಂಡ್ಸ್ ಮೆಲೋಡೀಸ್ ಅವರಿಂದ ಒಂದು ಉತ್ತಮ ಕಾರ್ಯಕ್ರಮ, ಸುಮಾರು ಹನ್ನೊಂದುವರೆವರೆಗೂ ಸೌಂಡ್ ಸಿಸ್ಟಮ್, ಆರ್ಕೆಸ್ಟ್ರಾ, ಡ್ಯಾನ್ಸು ಈ ರೀತಿ ವಿಭಿನ್ನ ಕಾರ್ಯಕ್ರಮಗಳು ನೆರವೇರಿಸಿದ್ದೀವಿ. ದಿನಾಂಕ ಮೂವತ್ತೊಂದು ಇವತ್ತು ನಾವು ಒಂದು ತಾಯಿಯನ್ನು ಮೆರವಣಿಗೆಯ ಮೂಲಕ ಇಡೀ ನಮ್ಮ ರಾಜಾಜಿನಗರ ಮಲ್ಲೇಶ್ವರಂ ವಾರ್ಡ್ ಸುತ್ತಲೂ ನಾವು ಮೆರವಣಿಗೆ ಮೂಲಕ ಮಲ್ಲಿಗೆಯ ಮಂಟಪದೊಂದಿಗೆ ನಾವು ಇಡೀ ನಮ್ಮ ಮ ಸುಬ್ರಹ್ಮಣ್ಯ ನಗರ ವಾರ್ಡ್ ಒಂದು ಮೆರವಣಿಗೆ ಮೂಲಕ ಆ ತಾಯಿಯನ್ನು ಸಂಜೆ ನಾವು ಗೊರವನಹಳ್ಳಿಗೆ ಕಳಿಸ್ಕೊಡ್ಲಿದ್ದೀವಿ. ಇಷ್ಟೆಲ್ಲ ಕಾರ್ಯವು ನಮ್ಮ ಇಡೀ ತಂಡ ಹಗಲು ರಾತ್ರಿ ಕಷ್ಟಪಟ್ಟು ಈಗ ಕಾರ್ಯಕ್ರಮನ ನೆರವೇರಿಸಿದ್ದಾರೆ. ಇದು ಈ ಎಲ್ಲ ಇದೊಂದು ಉತ್ಸವದ ಒಂದು ಸ ಏನು ಸಂತೋಷದ ಸಂಭ್ರಮ ಏನಂತ ಅಂದರೆ, ಇದೆಲ್ಲನೂ ನಮ್ಮ ಸ್ನೇಹಿತರಿಗೆ ಸೇರಬೇಕು. ಯಾಕಂದರೆ ಇಷ್ಟು ನಡೆಸಬೇಕು ಅಂದರೆ ಈ ಎಲ್ಲ ಸ್ನೇಹಿತರ ಸಹ ಸಹಕಾರ ಇಲ್ಲ ಅಂದರೆ ಈ ಕಾರ್ಯಕ್ರಮ ನೆರವೇರೋದಿಲ್ಲ. ಎಲ್ಲರೂ ಹಗಲು ರಾತ್ರಿ ದುಡಿದಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ ಕಾರಣ ನಮ್ಮ ಇಡೀ ತಂಡ. ಈ ತಂಡಕ್ಕೆ ನಿಜವಾಗ್ಲೂ ಎಲ್ಲರೂ ಆಶೀರ್ವಾದ ಇರಬೇಕು. ಯಾಕಂದರೆ ಹಗಲು ರಾತ್ರಿ ದುಡಿತಾರೆ. ಆಮೇಲೆ ಇಲ್ಲಿ ನಾವು ರಾಜಕೀಯದವರಿಂದ ಯಾರಿಂದನೂ ನಾವು ಪ್ರೇರೇಪಣೆಯಿಂದ ಮಾಡಲ್ಲ. ಎಲ್ಲರೂ ಸ್ವಯಂಕೃತವಾಗಿ ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮಕ್ಕೆ ಭಾಳ ಸಪೋರ್ಟ್ ಮಾಡಿ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ. ಹಾಗಾಗಿ ಇಡೀ ಕಾರ್ಯಕ್ರಮದಲ್ಲೂ ನಮ್ಮ ಎಲ್ಲ ಬಡಾವಣೆಯ ಭಕ್ತಾದಿಗಳಿಗೆ ಈ ಜ ಒಂದು ಒಂದು ಸಂತೋಷದ ಇದು ಸೇರಬೇಕು ಅಂತ ಕೇಳ್ಕೊತಾ ಇದ್ವಿ. ಒಂದು ಚಪ್ಪಾಳೆ ಇರಲಿ, ಯಾಕಂದರೆ ಬಡಾವಣೆಯ ಜನ ಇದ್ರೇ ನಾವು ಕಾರ್ಯಕ್ರಮ ಚೆನ್ನಾಗಿ ನಡ್ಸ್ಕೊಡೋಕ್ಕಾಗೋದು. ಯಾಕಂದರೆ ರಾತ್ರಿ ಹನ್ನೊಂದುವರೆವರೆಗೂ ಹನ್ನೆರಡು ಗಂಟೆವರೆಗೂ ನಾವು ಕಾರ್ಯಕ್ರಮ ಮಾಡ್ತೀವಿ. ಇವತ್ತುವರೆಗೂ ನಮ್ಮ ತಂಡಕ್ಕೆ ಎಲ್ಲೂ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಅಂದರೆ ಅದು ನಿಜವಾಗ್ಲೂ ನಮ್ಮ ಬಡಾವಣೆಯ ಮತ್ತು ನಮ್ಮ ಸ್ನೇಹಿತರ ಶ್ರಮ. ಹಗಲು ರಾತ್ರಿ ಎಲ್ಲರೂ ಭಾಳ ಅಚ್ಚುಕಟ್ಟಾಗಿ ಯಾವ ದಿಕ್ಕು ತಪ್ಪದಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಹಂಗಾಗಿ ಇದು ಮತ್ತೊಮ್ಮೆ ನಮ್ಮ ಇಡೀ ತಂಡಕ್ಕೆ ಒಂದು ಸಂತೋಷ ಇರಲಿ, ಅವ್ರಿಗೆ ಈ ಗೆಲುವು ಈ ನಮ್ಮ ಇಡೀ ತಂಡಕ್ಕೆ ಸೇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸ್ನೇಹಿತರು ಕೆಲಸ ಮಾಡಲಿ, ಅವ್ರ ಜೀವನನೂ ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆತ್ಮೀಯ ವೀಕ್ಷಕರೇ, ನಾಲ್ಕನೆಯ ದಿನದ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಿಯನ್ನ ಎಲ್ಲ ಭಕ್ತಾದಿಗಳು ಬಂದು ದರ್ಶನ ಭಾಗ್ಯ ಪಡೆದು ಅವರವರ ಕಷ್ಟ ಸುಖಗಳನ್ನು ಹೇಳಿಕೊಂಡು ಪ್ರಾರ್ಥನೆಯನ್ನ ಸಲ್ಲಿಸಿ ಇದೀಗ ಮೆರವಣಿಗೆಯ ಮುಖಾಂತರ ಗೊರವನಹಳ್ಳಿ ಮಹಾಲಕ್ಷ್ಮಿಯನ್ನ ಕೊಂಡೊಯ್ಯುವಂತಹ, ಬೀಳ್ಕೊಡುವಂತಹ ಸಮಯ ಬಂದಿದೆ. ಆ ಒಂದು ಅದ್ಧೂರಿ ಮೆರವಣಿಗೆ ಈ ಗಾಯತ್ರಿ ನಗರದ ಮುಖ್ಯ ಬೀದಿಗಳಲ್ಲಿ, ರಾಜಾಜಿನಗರದ ಮುಖ್ಯ ಬೀದಿಗಳಲ್ಲಿ ನಡೀತಾ ಇದೆ. ಈ ಸಮಯದಲ್ಲಿ ಬಹಳಷ್ಟು ಜನ ಬಂದು ದರ್ಶನ ಭಾಗ್ಯವನ್ನು ಪಡೆದು ಮೆರವಣಿಗೆ ಜೊತೆ ಜೊತೆಯಲ್ಲಿ ಅವರು ಸಹ ಹೋಗ್ತಾ ಇದ್ದಾರೆ. ಬನ್ನಿ ನೋಡೋಣ. ಆತ್ಮೀಯ ವೀಕ್ಷಕರೇ, ಬೆಂಗಳೂರು ವಿದ್ಯಾರ್ಥಿ ಮತ್ತು ಯುವ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ನಮ್ಮ ಜಗದೀಶ್ ರವರು ವಕೀಲರು ಹಾಗೂ ಅಧ್ಯಕ್ಷರು, ವಕೀಲರ ಸಾಹಿತ್ಯ ಕೂಟ ಅವರು ತುಂಬ ಅದ್ಧೂರಿಯಾಗಿ ಎಲ್ಲ ಗೆಳೆಯರನ್ನ ಜೊತೆಗೂಡಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಕಳೆದ ನಾಲ್ಕು ದಿನಗಳಿಂದ ಇವತ್ತಿಗೂ ಸೇರಿ ನಾಲ್ಕು ದಿನ ಅಚ್ಚುಕಟ್ಟಾಗಿ ಎಲ್ಲರಿಗೂ ಮನಸ್ಸಿಗೆ ಸಮಾಧಾನ ಆಗುವ ರೀತಿಯಲ್ಲಿ ಒಂದು ತುಂಬ ಐ ವೈಭವೋತ್ತವಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಇವತ್ತು ಕೊನೆಯ ದಿನವನ್ನು ನೀವು ಸಹ ಕಣ್ತುಂಬಿಸ್ಕೊಂಡಿದ್ದೀರಾ. ತಾಯಿಯ ಮೆರವಣಿಗೆ ಸಹ ಈ ಬೀದಿಗಳಲ್ಲಿ ಸಾಗ್ತಾ ಇದೆ. ಇದು ಇಂದಿನ ವಿಶೇಷ ಗೊರವನಹಳ್ಳಿಯ ಮಹಾಲಕ್ಷ್ಮಿ ಉತ್ಸವ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.